ಶ್ರೀ ಕೃಷ್ಣನ ಬಾಲ ಲೀಲೆಗಳು, ರಾಕ್ಷಸ ತೃಣಾವರ್ತನ ಸಂಹಾರ. ಭೂಮಿಯ ಮೇಲೆ ಅಧರ್ಮ ತಾಂಡವವಾಡುತ್ತಿತ್ತು. ದುಷ್ಟರು ಅಟ್ಟಹಾಸದಿಂದ ಮೆರೆಯುತ್ತಿದ್ದರು. ಈ ದುಷ್ಟತನವನ್ನು ಹೋಗಲಾಡಿಸಲು ಭಗವಂತ ವಿಷ್ಣುದೇವ ಭೂಮಿಯ ಮೇಲೆ ಅವತರಿಸಬೇಕಾಯಿತು. ಭಗವಾನ್ ಶ್ರೀ ಕೃಷ್ಣನು ಕಂಸನ ಸಂಹಾರ ಮಾಡಲೆಂದು ಮತ್ತು ಧರ್ಮ ಸಂಸ್ಥಾಪನೆಗೆ, ಪ್ರೀತಿ, ಗೆಳೆತನ ಎಂದರೆ ಏನು ಎಂದು ಮುಂದಿನ ಪೀಳಿಗೆಗೆ ಅರ್ಥೈಸಲು ದೇವಕಿಯ ಗರ್ಭದಲ್ಲಿ ಎಂಟನೇ ಮಗುವಾಗಿ ಜನಿಸಿದನು. ಭಗವಂತನ ಮಹಿಮೆಯನ್ನು ಸಂಪೂರ್ಣವಾಗಿ ಗ್ರಹಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಅವನನ್ನು ಸ್ವಲ್ಪ ಮಟ್ಟಿಗೆಯಾದರೂ ತಿಳಿಯಲು ಪ್ರಯತ್ನಿಸುತ್ತೇನೆ. ಭಗವಂತ ಶ್ರೀಕೃಷ್ಣ ನಮ್ಮೊಂದಿಗೆ ಯಾವಾಗಲೂ ಇದ್ದಾನೆ. ಕಂಸನು ಶ್ರೀಕೃಷ್ಣನನ್ನು ಕೊಲ್ಲುವ ಪ್ರಯತ್ನದಲ್ಲಿದ್ದನು. ಹೀಗೆ ತೃಣಾವರ್ತನೆಂಬ ಸುಂಟರಗಾಳಿಯ ರಾಕ್ಷಸನನ್ನು ಕಳುಹಿಸುತ್ತಾನೆ. ಆ ಸಂದರ್ಭ ಕೃಷ್ಣನ ಮೊದಲ ಹುಟ್ಟುಹಬ್ಬವಾಗಿತ್ತು ಮತ್ತು ಅಲ್ಲಿ ಸಂಭ್ರಮದ ಆಚರಣೆ ನಡೆದಿತ್ತು. ಕೃಷ್ಣನನ್ನು ಒಂದು ಹಾಸಿಗೆಯ ಮೇಲೆ ಮಲಗಿಸಿ ಯಶೋದೆಯು ತನ್ನ ಕೆಲಸ ಮಾಡುತ್ತಿದ್ದಳು. ಕೃಷ್ಣನು ಕೈ ಕಾಲು ಆಡಿಸಿ ಆಡುವುದು ನೋಡುವುದೇ ಚೆಂದ. ಅವನ ಮುದ್ದಾದ ಮುಖ ನೋಡಿದ ಯಶೋದೆಯು ಅವನನ್ನು ಎತ್ತಿ ಮುದ್ದಾಡಿ ಅವನಿಗೆ ಹಾಲುಣಿಸಬೇಕೆನ್ನುವಷ್ಟರಲ್ಲಿ ಕಂಸನು ಕೃಷ್ಣನನ್ನು ಕೊಲ್ಲಲು ಮತ್ತೊಬ್ಬ ರಾಕ್ಷಸನನ್ನು ಕಳುಹಿಸಿದನು. ಕಂಸನ ಸೇವಕ ತೃಣಾವರ್ತ ಎಂದು ಕರೆಯಲ್ಪಡುವ ರಾಕ್ಷಸ ಸುಂಟರಗಾಳಿಯ ಆಕಾರದಲ್ಲಿ ಅಲ್ಲಿ ಕಾಣಿಸಿಕೊಂಡನು. ಅವನು ಮಗುವನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ವೃಂದಾವನದಾದ್ಯಂತ ದೊಡ್ಡ ಧೂಳಿನ ಬಿರುಗಾಳಿಯನ್ನು ಎಬ್ಬಿಸಿ ಎಲ್ಲರ ಕಣ್ಣುಗಳನ್ನು ಆವರಿಸಿದನು. ಕೆಲವೇ ಕ್ಷಣಗಳಲ್ಲಿ ವೃಂದಾವನದ ಇಡೀ ಪ್ರದೇಶವು ತುಂಬಾ ದಟ್ಟವಾಗಿ ಕತ್ತಲೆಯಾಯಿತು. ಯಾರೂ ತನ್ನನ್ನು ಅಥವಾ ಬೇರೆಯವರನ್ನು ನೋಡಲಾಗಲಿಲ್ಲ. ಈ ಮಹಾ ದುರಂತದ ಸಮಯದಲ್ಲಿ ತಾಯಿ ಯಶೋದೆ ತನ್ನ ಮಗುವನ್ನು ನೋಡಲು ಸಾಧ್ಯವಾಗಲಿಲ್ಲ. ಅದು ಸುಂಟರಗಾಳಿಯಿಂದ ಎತ್ತಿಕೊಂಡು ಹೋಯಿತು ಮತ್ತು ಅವಳು ತುಂಬಾ ಕರುಣಾಜನಕವಾಗಿ ಅಳಲು ಪ್ರಾರಂಭಿಸಿದಳು. ತೃಣಾವರ್ತ ರಾಕ್ಷಸನು ಬಾಲ ಕೃಷ್ಣನನ್ನು ಭುಜದ ಮೇಲೆ ಹೊತ್ತುಕೊಂಡು ಆಕಾಶದ ಎತ್ತರಕ್ಕೆ ಹೋದನು. ಆದರೆ ಮಗುವು ತುಂಬಾ ಭಾರವನ್ನು ಹೊತ್ತುಕೊಂಡು ಇದ್ದಕ್ಕಿದ್ದಂತೆ ಮುಂದೆ ಹೋಗಲು ಸಾಧ್ಯವಾಗಲಿಲ್ಲ ಮತ್ತು ಅವನು ತನ್ನ ಸುಂಟರಗಾಳಿಯ ಚಟುವಟಿಕೆಗಳನ್ನು ನಿಲ್ಲಿಸಬೇಕಾಯಿತು. ಬಾಲಕೃಷ್ಣನು ತನ್ನನ್ನು ಭಾರವಾಗಿಸಿ ರಾಕ್ಷಸನನ್ನು ಭಾರಗೊಳಿಸಲು ಪ್ರಾರಂಭಿಸಿದನು. ಅವನ ಕುತ್ತಿಗೆಯನ್ನು ಹಿಡಿದನು. ತೃಣಾವರ್ತನು ಮಗುವು ದೊಡ್ಡ ಪರ್ವತದಷ್ಟು ಭಾರವಾಗಿದೆ ಎಂದು ಭಾವಿಸಿದನು ಮತ್ತು ಅವನು ತನ್ನ ಹಿಡಿತದಿಂದ ಹೊರಬರಲು ಪ್ರಯತ್ನಿಸಿದನು. ಆದರೆ ಅವನು ಹಾಗೆ ಮಾಡಲು ಸಾಧ್ಯವಾಗಲಿಲ್ಲ ಮತ್ತು ಅವನ ಕಣ್ಣುಗಳು ಅವುಗಳ ರಂಧ್ರಗಳಿಂದ ಹೊರಬಂದವು. ತುಂಬಾ ತೀವ್ರವಾಗಿ ಅಳುತ್ತಾ ಅವನು ವೃಂದಾವನದ ನೆಲಕ್ಕೆ ಬಿದ್ದು ಸತ್ತನು. ಆ ರಾಕ್ಷಸನು ಶಿವನ ಬಾಣದಿಂದ ಚುಚ್ಚಲ್ಪಟ್ಟ ತ್ರಿಪುರಾಸುರನಂತೆಯೇ ಬಿದ್ದನು. ತೃಣಾವರ್ತನು ಕಲ್ಲಿನ ಚಪ್ಪಡಿಗೆ ಡಿಕ್ಕಿ ಹೊಡೆದನು ಮತ್ತು ಅವನ ಕೈ ಕಾಲುಗಳು ಪುಡಿಪುಡಿಯಾದವು. ಅವನ ದೇಹವು ವೃಂದಾವನದ ಎಲ್ಲಾ ನಿವಾಸಿಗಳಿಗೆ ಗೋಚರಿಸಿತು. ಆ ದೇಹದ ಮೇಲೆ ಕೃಷ್ಣನು ನಗುತ್ತಾ ವಿರಾಜಿಸುತ್ತಿದ್ದನು. ಕೃಷ್ಣನನ್ನು ಹುಡುಕುತ್ತಾ ಬಂದ ಎಲ್ಲರಿಗೂ ಈ ದೃಶ್ಯ ನೋಡಿ ಆಶ್ಚರ್ಯವಾಯಿತು. ಹೀಗೆ ಕೃಷ್ಣನು ತೃಣಾವರ್ತ ಎಂಬ ದುಷ್ಟ ರಾಕ್ಷಸನನ್ನು ಸಂಹಾರ ಮಾಡಿದನು.